ಹಾಯ್, ಹಲೋ, ನಮಸ್ಕಾರ. Welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ಇನ್ಫಾರ್ಮೇಷನ್ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ನಾವು ಇವಾಗ ಡಿಜಿಟಲ್ ಯುಗದಲ್ಲಿ ಜೀವನ ನಡೆಸ್ತಾ ಇದ್ದೀವಿ ಅಂತ ಅಂದರೆ ತಪ್ಪಾಗೋದಿಲ್ಲ ಅಲ್ವಾ ಸ್ನೇಹಿತರೆ? ಹೌದು, ನಮ್ಮ ಕರ್ನಾಟಕ ಸರ್ಕಾರವು ನಮ್ಗಳಿಗೋಸ್ಕರ ಒಂದು ಸೌಲಭ್ಯವನ್ನು ನೀಡಿದೆ. ಅದು ಏನಪ್ಪ ಅಂತ ಅಂದರೆ ಪಂಚಮಿತ್ರ ಅಂತ ಒಂದು ವಾಟ್ಸಪ್ ನಂಬರ್ ಇದು ನಮಗೆ ಸಿಗುತ್ತೆ. ಈ ಒಂದು ವಾಟ್ಸಪ್ ನಂಬರಿನಲ್ಲಿ ನಾವು ಈಗ ನಮಗೆ ಏನಾದರೂ ವಿದ್ಯುತ್ ಬಗ್ಗೆ ಏನಾದರೂ ನಮಗೆ ತಿಳ್ಕೊಬೇಕಾಗಿರುತ್ತೆ, ಅಥವಾ ಅದ್ರ ಬಗ್ಗೆ ಏನಾದರೂ ನಮಗೆ ಒಂದು ವಿದ್ಯುತ್ ಸಮಸ್ಯೆ ಇರುತ್ತೆ ಅಂತ ಅಂದ್ಕೊಳ್ಳೋಣ, ಅಥವಾ ನಮಗೆ ನೀರಿನ ಸಮಸ್ಯೆ ಇರುತ್ತೆ, ಅಥವಾ ನಾವು ಹೊಸದಾಗಿ ನೀರಿಗೆ ಒಂದು ಕಲೆಕ್ಷನ್ನ ತಗೋಬೇಕಾಗಿರುತ್ತೆ, ಅಥವಾ ನಮಗೆ ಈಗಾಗಲೇ ಇರುವಂತಹ ನೀರಿನ ಕನೆಕ್ಷನನ್ನು ನಾವು ತೆಗೆದಾಕಬೇಕಾಗಿರುತ್ತೆ. ಆ ಒಂದಕ್ಕೆಲ್ಲ ನಾವು ಈ ಮುಂಚೆ ಗ್ರಾಮ ಪಂಚಾಯತ್ಗೆ ಹೋಗಬೇಕಾಗಿತ್ತು. ಆದರೆ ಇನ್ನು ಮುಂದೆ ಆ ಒಂದು ರಿಸ್ಕ್ ಇರಲ್ಲ. ನೀವು ಯಾವುದಕ್ಕಾದರೂ ಅರ್ಜಿ ಹಾಕಬೇಕು ಅಂತ ಅಂದರೆ ಗಂಟೆ ಗಂಟೆ ಹೋಗಿ ಅಲ್ಲಿ ಕ್ಯೂನಲ್ಲಿ ನಿಲ್ಲಬೇಕು ಅನ್ನೋ ಅವಶ್ಯಕತೆಯೂ ಸಹ ಇಲ್ಲ ಸ್ನೇಹಿತರೆ. ಅಷ್ಟೊಂದು ಸುಲಭವನ್ನು ಮಾಡಿಕೊಟ್ಟಿದೆ ನಮ್ಮ ಈ ಒಂದು ಕರ್ನಾಟಕ ಸರ್ಕಾರ. ಈ ಒಂದು ಇನ್ಫಾರ್ಮೇಷನ್ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ದಯಮಾಡಿ ವಿಡಿಯೋನ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಲೈಕ್ ಮಾಡಿ. ಈ ಒಂದು ವಿಡಿಯೋ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ನೀವು ಕಮೆಂಟ್ ಮಾಡಿ ಸಹ ತಿಳಿಸ್ಬೋದು. ಹಾಗೆ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ, ಯಾಕಂದರೆ ಬೇರೆಯವ್ರಿಗೂ ಸಹ ಇದು ಉಪಯೋಗ ಆಗ್ಬೋದು. ಆ ಒಂದು ಕಾರಣಕ್ಕೋಸ್ಕರ ಶೇರ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಈಗಂತೂ ಪ್ರತಿಯೊಬ್ಬರೂ ಸಹ ಒಂದು ಆಂಡ್ರಾಯ್ಡ್ ಮೊಬೈಲ್ಗಳನ್ನ ನಾವು ಯೂಸ್ ಮಾಡೇ ಮಾಡ್ತಾ ಇರ್ತೀವಿ ಅಲ್ವಾ? ಯಾರ ಹತ್ರನೂ ಸಹ ಈ ಒಂದು ಮೊಬೈಲ್ಗಳಿಲ್ಲ ಅಂತ ಹೇಳುವ ಹಾಗೆ ಇಲ್ಲ. ಈಗ ಏನಾಗುತ್ತಪ್ಪ ಅಂತ ಅಂದರೆ, ಅರ್ಜಿಗಳನ್ನ ನೀವು ವೆಬ್ಸೈಟ್ಗಳಲ್ಲಿ ಹೋಗಿ ಹಾಕಿ ಅಂತ ಅಂದರೆ ಅದು ತುಂಬ ಕಷ್ಟ ಆಗ್ತಾಯಿತ್ತು ಜನರಿಗೆ ಅಲ್ವಾ? ನಮ್ಮ ಕುಂದುಕೊರತೆಗಳನ್ನ ಅಲ್ಲಿ ಹೋಗಿ ಈಗ ಸ್ವಲ್ಪ ಅಲ್ಪ ಸ್ವಲ್ಪ ತಿಳ್ಕೊಂಡಿರುವಂಥವ್ರು ಆದರೆ ಪರವಾಗಿಲ್ಲ. ಈಗ ಅವ್ರುಗಳಿಗೆ ಏನು ಬರಲ್ಲಪ್ಪ, ನಮಗೆ ಇದೇನು ಬರಲ್ಲ, ನಾವು ಯಾವ ರೀತಿಯಲ್ಲಿ ಅರ್ಜಿಯನ್ನು ಹಾಕೋದು, ಸಾಕಷ್ಟು ಸಮಸ್ಯೆಗಳಿರ್ತಾಯಿತ್ತು ಜನರಿಗೆ. ಆ ಒಂದು ಸಮಸ್ಯೆನ ನಿವಾರಣೆ ಮಾಡೋಕ್ಕೋಸ್ಕರ ಇದು ಒಂದು ಹೊಸ ನಮಗೆ ಸೌಕರ್ಯವನ್ನು ನೀಡಿದೆ ಅಂತ ಅಂದರೆ ತಪ್ಪಾಗೋದಿಲ್ಲ. ಅದು ಹೇಗೆ, ಅದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನು ನಾನು ಇವಾಗ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ನೀವು ಇವಾಗ ನೋಡ್ಬೋದು, ಪಂಚಮಿತ್ರ ಈ ಒಂದು ಸೌಲಭ್ಯಕ್ಕೆ ಬೇಕಾಗಿರೋದು ಮೇನ್ ನಮಗೆ ಈಗ ವಾಟ್ಸಪ್ ನಂಬರ್ ಬೇಕಲ್ವಾ? ಆ ಒಂದು ವಾಟ್ಸಪ್ ನಂಬರ್ನ ನಾನು ಇವಾಗ ಹೇಳ್ತೀನಿ ನೋಡಿ. Eight two double seven five zero six double zero zero. ಇನ್ನೊಂದು ಸತಿ ಹೇಳ್ತೀನಿ, ಕನ್ನಡದಲ್ಲಿ ಹೇಳ್ತೀನಿ ನೋಡಿ. ಎಂಟು ಎರಡು ಏಳು ಏಳು ಐದು ಸೊನ್ನೆ ಆರು ಸೊನ್ನೆ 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 ಈ ಒಂದು ನಂಬರ್ಗೆ, ಈ ಒಂದು ನಂಬರ್ನ ನೀವು ಪಂಚಮಿತ್ರ ಅಂತ ಒಂದು ಸೇವ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ನೋಡಿಲಿ ಕೇವಲ ನಮಸ್ಕಾರ ಅಂತ ಒಂದು ಮೆಸೇಜನ್ನು ಹಾಕಿದ್ದೆ ಅಷ್ಟೇ. ಅದಾದ ತಕ್ಷಣ ಒಂದು ಸೆಕೆಂಡಿಗೆ ಅವರು ನಮಗೆ ರಿಪ್ಲೈನ ಕೊಟ್ಟರು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗೆ ಸ್ವಾಗತ ಅಂತ ಹೇಳಿ. ಇಲ್ಲಿ ನಿಮಗೆ ಒಂದು ಆ ಭಾಷೆನೂ ಸಹ ನಿಮಗೆ ಮೇಯ್ನ್ ಬೇಕಾಗಿರೋದು ನಮಗೇನಪ್ಪ ಅಂತಂದರೆ ಲ್ಯಾಂಗ್ವೇಜ್ ಪ್ರಾಬ್ಲಮ್. ಹೌದು, ನನಗೂ ಅಷ್ಟೇ, ಇವನ್ ಕನ್ನಡ ಬಿಟ್ಟು ನಮಗೆ ಇಂಗ್ಲೀಷ್ ಅಷ್ಟೊಂದು ಅರ್ಥನೂ ಆಗೋದಿಲ್ಲ, ನಮಗೆ ಇಂಗ್ಲೀಷ್ ಬರೋದು ಇಲ್ಲ ಬಿಡಿ, ಅದು ಬೇರೆ ಪ್ರಶ್ನೆ. ಆ ಒಂದು ಕಾರಣಕ್ಕೋಸ್ಕರ ನಮಗೆ ಎರಡು ಆಪ್ಷನ್ನು ದೊರೆಯುತ್ತೆ, ಕನ್ನಡ ಹಾಗೆ ಇಂಗ್ಲೀಷ್. ನಾನು ಕನ್ನಡವನ್ನು ಆಯ್ಕೆ ಮಾಡಿಕೊಂಡೆ. ಅದಾದ ಮೇಲೆ ಜಿಲ್ಲೆಗೆ ಅನುಗುಣವಾಗಿ ಸಂಖ್ಯೆಯನ್ನು ಪಟ್ಟಿಯಿಂದ ನಮೂದಿಸಿ. ಹೌದು, ಇಲ್ಲಿ ನಿಮಗೆ ನಂಬರ್ಗಳು ಹಾಗೆ ಅದರ ಮುಂದ್ಗಡೆ ನಿಮಗೆ ಒಂದು ಯಾವ್ಯಾವ ಜಿಲ್ಲೆಗಳು ಅಂತ ಕೇಳ್ತಾರೆ. ಅಲ್ಲಿ ನಾನು ನಮ್ಮ ಜಿಲ್ಲೆ ಹದಿನೆಂಟರಲ್ಲಿತ್ತು ನೋಡಿ, ಇಲ್ಲಿ ಹದಿನೆಂಟು ಕೊಡಗು, ಈ ಒಂದನ್ನು ಹದಿನೆಂಟು ಅನ್ನೋದನ್ನು ನಾನಿಲ್ಲಿ ನಮೂದನೆ ಮಾಡಿದ್ದೀನಿ. ಅದಾದ ಮೇಲೆ ತಾಲೂಕಿಗೆ ಅನುಗುಣವಾದ ಸಂಖ್ಯೆಯನ್ನು ನೀವು ಪಟ್ಟಿಯಿಂದ ನಮೂದಿಸಿ ಅಂತ ಕೊಟ್ಟರು. ಇವಾಗ ನಮ್ಮ ಕೊಡಗಿನಲ್ಲಿ ಐದು ತಾಲೂಕುಗಳು ಬರ್ತದೆ. ಅದು ವಿರಾಜಪೇಟೆ, ಕುಶಾಲನಗರ್, ಸೋಮವಾರಪೇಟೆ, ಹಾಗೆ ಪೊನ್ನಂಪೇಟೆ, ಮಡಿಕೇರಿ. ಇದರಲ್ಲಿ ನಾವಿರ್ತಕ್ಕಂತಹದ್ದು ಸೋಮವಾರಪೇಟೆ ತಾಲೂಕಿನಲ್ಲಿ. ಆ ಒಂದು ಕಾರಣಕ್ಕೋಸ್ಕರ ನಾನು ಮೂರನ್ನು ಪ್ರೆಸ್ ಮಾಡಿದೆ. ತದಾನ ಅದಾದ ನಂತರ ನಮಗೆ ನಮ್ಮ ಇದರಲ್ಲಿ ಬರುವಂತಹ ಗ್ರಾಮ ಪಂಚಾಯಿತಿಗೆ ಅನುಗುಣವಾಗಿ, ಅಂದರೆ ನಮ್ಮ gramapanchayiti ಯಾವುದು ಬರುತ್ತೆ ಅದಕ್ಕೆ ಅನುಗುಣವಾಗಿ ಒಂದು ನಂಬರ್ನ ಹಾಕಿ ಅಂತ ಅಂದರು. ನಾನು ಅದಕ್ಕೆ ಅನುಗುಣವಾಗಿ ಹದಿಮೂರು ಅಂದರೆ ನಮ್ಮದು ನಿರ್ತಾ ಗ್ರಾಮ ಬರುತ್ತೆ, ಆ ಒಂದು ಕಾರಣಕ್ಕೋಸ್ಕರ ನಾನಿಲ್ಲಿ ಇದನ್ನು ಹಾಕಿದೆ. ಇದಾದ ಮೇಲೆ ಅವರು ಈ ರೀತಿ ಕೊಡೋ ನಮ್ಮ ಜಿಲ್ಲೆ ಕೊಡಗು, ತಾಲೂಕು ಸೋಮವಾರಪೇಟೆ, gramapanchayiti ನಿರ್ತಾ, ಇದು ಸರಿ ಇದೆಯಾ ಅಂತ ಇನ್ನೊಂದು ಸತಿ ಕೇಳ್ತಾರೆ. ಯಾಕಂದರೆ ಕೆಲವೊಮ್ಮೆ ತಪ್ಪು ಸಹ ಆಗ್ಬೋದು ಅಲ್ವಾ, ಆ ಒಂದು ಕಾರಣಕ್ಕೋಸ್ಕರ ಏನಾದ್ರು ಇದ್ದರೆ ನಾವು ಆವಾಗಲೇ ಸಹ ಚೇಂಜ್ ಮಾಡ್ಕೋಬೋದು. ಆ ಒಂದು ಕಾರಣಕ್ಕೋಸ್ಕರ ಈ ರೀತಿ ಕೇಳಿದ್ರು. ಇದಾದಮೇಲೆ ನೀವು ಇಲ್ಲಿ ನೋಡ್ಬೋದು, ಸುಮಾರು ನನ್ನ ಮತ್ತೆ ಹೆಸರುಗಳು, O T P ಇದನ್ನೆಲ್ಲ ನಾನು ಕೊಟ್ಟಾದಮೇಲೆ ಮತ್ತೆ ಕೇಳಿದ್ರು, ನಿಮಗೆ ಇದರಲ್ಲಿ ಯಾವ ರೀತಿ ನಿಮಗೆ ಏನು ಸೇವೆ ಬೇಕು ಅಂತ ನೋಡ್ಬೋದು.
Phone number.
ಇಲ್ಲಿ gramapanchayiti ವಿವರ, ಕುಂದುಕೊರತೆಗಳು, ಸೇವೆಗಳು. ನಮಗೆ ಮೇಯ್ನ್ ಬೇಕಾಗಿರೋದು ಏನು, ಇಲ್ಲಿ ಸೇವೆಗಳು ಏನೇನು ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಇಲ್ಲಿ ನಾವು ಚೆಕ್ ಮಾಡ್ಕೋಬೋದು. ಈಗ gramapanchayiti ವಿವರ ಅಂತ ನೋಡಿ ಇಲ್ಲಿ ನಾನು ಇವಾಗ ಕೊಟ್ಟಿದ್ದೀನಿ, ನೋಡೋಣ ಏನು ಬರುತ್ತೆ ಅಂತ. ಇವಾಗ ವಿಡಿಯೋ ಮಾಡ್ಕೊಳ್ತಾನೆ ಕೊಟ್ಟಿದ್ದೀನಿ. ಗ್ರಾಮೀಣಾಭಿವೃದ್ಧಿ ಮತ್ತೆ ಅದೇ ಬರ್ತಾಯಿದೆ. ಕನ್ನಡ ಕೊಡೋಣ. ಹೌದು, ನಾನು ಈಗಾಗಲೇ ಇಲ್ಲಿ ಡೀಟೇಲ್ಸ್ನ ಅಪ್ಲೋಡ್ ಮಾಡಿರೋದ್ರ ಕಾರಣ ನಾ ಬೇಗ ಬರ್ತಾಯಿದೆ. ಇಲ್ಲಿ ಈ ರೀತಿ ನಿಮಗೆ ಬೇಕಾದಂತಹ ವಿವರಗಳು ನಿಮಗೆ ಇಲ್ಲಿ ಸಿಗ್ತಾ ಹೋಗುತ್ತೆ. ನೀವು ಒಂದು ವೆಬ್ಸೈಟಲ್ಲೂ ಸಹ ನಿಮ್ಮ ಅರ್ಜಿಗಳನ್ನ ಹಾಕ್ಬೋದು. ಅದು ಯಾವ ರೀತಿ ಅಂತ ಅಂದರೆ, ಇವಾಗ ನಾನು ಹೇಳ್ತೀನಿ ನೋಡಿ, Panchamitra dot Karnataka dot government dot in ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ನಿಮ್ಮ ಅರ್ಜಿಗಳನ್ನ ಸಹ ನಮೂದನೆ ಮಾಡ್ಬೋದು. P A N C H A M I T R A Panchamitra dot Karnataka K A R N A T A K A Karnataka dot G O V dot in ಈ ಒಂದು ವೆಬ್ಸೈಟ್ಗೂ ಸಹ ನೀವು ಹೋಗಿ ನಿಮ್ಮ ಒಂದು ಏನು ಅರ್ಜಿಗಳನ್ನ ನೀವು ಹಾಕ್ಬೋದು. ಇದು ಈ ಒಂದು ಇನ್ಫಾರ್ಮೇಷನ್ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ದಯಮಾಡಿ ವಿಡಿಯೋನ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಲೈಕ್ ಮಾಡಿ. ಈ ಒಂದು ವಿಡಿಯೋ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ನೀವು ಕಮೆಂಟ್ ಮಾಡಿ ಸಹ ತಿಳಿಸ್ಬೋದು. ಹಾಗೆ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ, ಯಾಕಂದರೆ ಬೇರೆಯವ್ರಿಗೂ ಸಹ ಇದು ಉಪಯೋಗ ಆಗ್ಬೋದು. ಆ ಒಂದು ಕಾರಣಕ್ಕೋಸ್ಕರ ಶೇರ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಮತ್ತು ಇನ್ನೊಂದು ಇನ್ಫಾರ್ಮೇಷನ್ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.